ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಹೆಣ್ಣು ದೇವರು ಸೃಷ್ಟಿ ಮಾಡಿದ ಅದ್ಭುತ ಶಕ್ತಿ. ಈ ಪ್ರಪಂಚದ ಜನನಿ ಆಕೆ. ಹೆಣ್ಣು ಒಂದು ಜೀವಕ್ಕೆ ಜನ್ಮ ಕೊಟ್ಟಾಗ ಅವಳ ಜೀವನ ಪರಿಪೂರ್ಣ ಆಗುತ್ತೆ. ಕೆಲವೊಂದು ಹೆಣ್ಣು ಮಕ್ಕಳು ಸಂತಾನ ಸುಖಕ್ಕಾಗಿ ಕಣ್ಣೀರಿಡ್ತಾರೆ, ಕಂಡ ದೇವರಿಗೆಲ್ಲ ಹರಕೆ ಹೊತ್ತಾರೆ. ಏಕೆಂದರೆ ಆ ಜೀವಕ್ಕೆ ಗೊತ್ತಿರುತ್ತೆ ಸಂತಾನ ಇಲ್ಲದ ನೋವು ಏನು ಅಂತ. ನಾನು ಈಗ ಹೇಳುವ ಈ ಸೇವೆ ಮಂತ್ರ ಸಂತಾನ ಪ್ರಾಪ್ತಿಯದ್ದಾಗಿದೆ. ಶುದ್ಧ ಮನಸ್ಸಿನಿಂದ ದೃಢ ನಿಶ್ಚಯದಿಂದ ಈ ಸೇವೆಯನ್ನು ನೀವು ಮಾಡಿ. ಬಾಲಕೃಷ್ಣನ ಈ ಸೇವೆ ನಿಮ್ಮ ಮಡಿಲಿಗೆ ಬಾಲಕೃಷ್ಣನನ್ನು ಹಾಕಿ ಹಾಕುತ್ತೆ. ಈ ಸೇವೆಗೆ ಬಾಲಕೃಷ್ಣನ ಮೂರ್ತಿ ಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಇದ್ದರೆ ಒಳ್ಳೆಯದು, ಇಲ್ಲ ಅಂದರೆ ನೀವು ತೆಗೆದುಕೊಂಡು ಬರಬಹುದು. ದೇವರನ್ನು ಯಾವತ್ತೂ ಖರೀದಿಸುವುದಿಲ್ಲ, ನಮ್ಮ ಮನೆಗೆ ಕರಕೊಂಡು ಬರಬೇಕು. ಉಚ್ಚಾರಿಸುವ ಶಬ್ದಗಳಲ್ಲಿ ಭಕ್ತಿ ಇರಲೇಬೇಕು. ಈಗ ಸೇವೆ ಏನು ಅಂತ ಹೇಳ್ತೀನಿ. ಬಾಲಕೃಷ್ಣನ ಮೂರ್ತಿಗೆ ಪ್ರತಿನಿತ್ಯ ನೀರಿನ ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡುವಾಗ ಗೋವಿಂದ ದಾಮೋದರ ಸ್ತೋತ್ರವನ್ನು ಪ್ಲೇ ಮಾಡಿ ಇಡಿ. PDFನಲ್ಲಿ ನೋಡಿ ಅಂದರೂ ಪರವಾಗಿಲ್ಲ. ಪತಿ ಪತ್ನಿ ಇಬ್ಬರೂ ಕೂಡಿ ಈ ಅಭಿಷೇಕವನ್ನು ಮಾಡಬೇಕು. ಒಬ್ಬರು ಮಂತ್ರ ಪಠಿಸಿ ಇನ್ನೊಬ್ಬರು ಅಭಿಷೇಕ ಮಾಡಿದರೂ ಪರವಾಗಿಲ್ಲ. ಇಲ್ಲ ಅಂದರೆ ಮೊಬೈಲ್ನಲ್ಲಿ ಪ್ಲೇ ಮಾಡಿಟ್ಟು ಇಬ್ಬರು ಬಾಲಕೃಷ್ಣನಿಗೆ ಅಭಿಷೇಕ ಮಾಡಿದರೂ ಪರವಾಗಿಲ್ಲ. ದಾಮೋದರ ಸ್ತೋತ್ರವನ್ನು ಅನ್ನುತ್ತಾ ಬಾಲಕೃಷ್ಣನಿಗೆ ಅಭಿಷೇಕ ಮಾಡಿ ನಂತರ ಸ್ವಚ್ಛ ಬಟ್ಟೆಯಿಂದ ಮೂರ್ತಿ ಒರೆಸಿ ಚಂದನ ಹಚ್ಚಿ ದೀಪ ಧೂಪ ಬೆಳಗಿಸಬೇಕು. ಈ ಅಭಿಷೇಕದ ನೀರನ್ನು ಪತಿ ಪತ್ನಿ ಇಬ್ಬರು ತೀರ್ಥವಾಗಿ ಸ್ವೀಕರಿಸಬೇಕು, ಅಂದರೆ ಕುಡಿಬೇಕು. ಸಂಕಲ್ಪ ಮಾಡಿ 51 ದಿವಸ ಈ ಸೇವೆಯನ್ನು ಮಾಡಿದರೂ ಪರವಾಗಿಲ್ಲ, ನಿತ್ಯ ಮಾಡಿದರೂ ಪರವಾಗಿಲ್ಲ. ಇದರ ಜೊತೆಗೆ ಸಂತಾನ ಗೋಪಾಲ ಮಂತ್ರವನ್ನು 108 ಸಲ ಅಂದರೆ ಒಂದು ಜಪಮಾಲೆ ಜಪಿಸಬೇಕು. ಸಂತಾನ ಗೋಪಾಲ ಮಂತ್ರ ಏನು ಅಂತ ಹೇಳ್ತೀನಿ. ದೇವಕಿ ಸುತಂ ಗೋವಿಂದ ವಾಸುದೇವ ಜಗತ್ಪತೆ ದೇಹಿಮೆ ತನಯಂ ಕೃಷ್ಣತ್ವಾಮಹಂ ಶರಣಾಗತಃ. ಈ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ಬರ್ಕೋಬೋದು. ಈ ಮಂತ್ರವನ್ನು ನೀವು 108 ಸಲ ಜಪಿಸಬೇಕು. ಪ್ರಾರಂಭದ ದಿನಗಳಲ್ಲಿ 24 ಸಲ ಜಪಿಸಿ, ರೂಢಿಯಾದ ಮೇಲೆ 108 ಸಲ ಜಪಿಸಬಹುದು. ಶ್ರದ್ಧೆಯಿಂದ ಈ ಸೇವೆ ಮಂತ್ರೋಪಚಾರವನ್ನು ಮಾಡಿ ಬಾಲಕೃಷ್ಣನಿಗೆ ನಿಮ್ಮ ಇಚ್ಛೆಯನ್ನು ಹೇಳಿ. ಸಂತಾನ ಸುಖ ನಿಮಗೆ ನಂದಗೋಪಾಲ ಕೊಟ್ಟೆ ಕೊಡ್ತಾನೆ. ಶುಭವಾಗಲಿ. Bye, take care.